ಎಲ್ರಿಗೂ ನಮಸ್ಕಾರ. ಏಕಾದಶಿ ಉಪವಾಸ ದಿನ ಏನು ತಿನ್ನಬೇಕು ಹಾಗೂ ಏನನ್ನು ತಿನ್ನಬಾರದು ಹಾಗೂ ವ್ರತ ಮುಗಿಸುವುದು ಹೇಗೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ವಿಡಿಯೋ ನೋಡೋಣ. ಏಕಾದಶಿ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಮಹತ್ವವುಳ್ಳ ವ್ರತ. ಈ ವ್ರತವನ್ನು ಪ್ರತಿ ತಿಂಗಳು ಎರಡು ಬಾರಿ ಆಚರಿಸಲಾಗುತ್ತದೆ. ಏಕಾದಶಿ ವ್ರತವನ್ನು ಮಾಡುವವರು ಈ ದಿನ ಏನನ್ನು ಸೇವಿಸಬೇಕು, ಈ ದಿನ ಏನನ್ನು ಸೇವಿಸಬಾರದು ಎಂಬುದರ ಬಗ್ಗೆ ಈ ವಿಡಿಯೋ ಇದೆ. ಏಕಾದಶಿಯ ಮಂಗಳಕರ ದಿನದಂದು ಭಗವಾನ್ ವಿಷ್ಣುವಿನ ಭಕ್ತರು ಉಪವಾಸ ವ್ರತ ಆಚರಿಸುತ್ತಾರೆ, ಆಚರಣೆಗಳನ್ನು ಅನುಸರಿಸುತ್ತಾರೆ, ಸರ್ವಶಕ್ತನನ್ನು ಸ್ತುತಿಸಿ ಸ್ತೋತ್ರಗಳನ್ನು ಆಡುವರು. ಏಕಾದಶಿಯನ್ನು ಆಚರಿಸುವುದರಿಂದ ಸಮೃದ್ಧಿಯನ್ನು ತರುತ್ತದೆ ಮತ್ತು ಜೀವನದಲ್ಲಿ ಬರುವ ಅಡೆತಡೆಗಳನ್ನು ನಿವಾರಿಸುತ್ತದೆ ಎಂದು ನಂಬಲಾಗಿದೆ. ಏಕಾದಶಿಯು ಹುಣ್ಣಿಮೆಯಿಂದ ಮತ್ತು ಅಮಾವಾಸ್ಯೆಯಿಂದ ಚಂದ್ರನ ಚಕ್ರದ ಹನ್ನೊಂದನೇ ದಿನವಾಗಿದೆ. ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವ ಪ್ರತಿಯೊಂದು ಏಕಾದಶಿ ವ್ರತವು ಅದರದ್ದೇ ಆದ ಆಧ್ಯಾತ್ಮಿಕ ಮಹತ್ವವನ್ನು ಒಳಗೊಂಡಿರುತ್ತದೆ. ಪ್ರತಿ ತಿಂಗಳು ಹನ್ನೊಂದು ದಿನಗಳಿಗೊಮ್ಮೆ ಎಂಬಂತೆ ಎರಡು ಏಕಾದಶಿ ವ್ರತಗಳು ಬರುತ್ತವೆ. ಈ ದಿನ ವಿಷ್ಣುವಿನ ಭಕ್ತರು ತಮ್ಮ ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಕಠಿಣ ವ್ರತವನ್ನು ಆಚರಿಸುತ್ತಾರೆ. ಏಕಾದಶಿ ವ್ರತವನ್ನು ಮಾಡುವುದರಿಂದ ಜನ್ಮ ಜನ್ಮಗಳ ಪಾಪಗಳು ಕಳೆಯುವುದು, ಜೀವನದಲ್ಲಿ ಸಕಾರಾತ್ಮಕತೆ ಹೆಚ್ಚಾಗುವುದು. ವಿಷ್ಣುವಿನ ಭಕ್ತರು ಈ ದಿನ ಉಪವಾಸ ವ್ರತವನ್ನು ಆಚರಿಸಲಿ ಅಥವಾ ಆಚರಿಸದೇ ಇರಲಿ, ಈ ವ್ರತದ ನಿಯಮಗಳನ್ನು ಮಾತ್ರ ಕಡ್ಡಾಯವಾಗಿ ಪಾಲಿಸುವುದು ಅವಶ್ಯಕ. ಏಕಾದಶಿ ವ್ರತವು ಹಿಂದೂ ಧರ್ಮದಲ್ಲಿ ಆಚರಿಸಲಾಗುವ ವ್ರತಗಳಲ್ಲಿ ಕಠಿಣ ವ್ರತ ಹಾಗೂ ಅತ್ಯಂತ ಫಲದಾಯಕ. ಸರಿಯಾದ ನಿಯಮಾನುಸಾರ ಏಕಾದಶಿಯನ್ನು ಆಚರಿಸುವುದರಿಂದ ಅದೃಷ್ಟವು ನಿಮಗೆ ಒಲಿಯುತ್ತದೆ ಮತ್ತು ವಿಷ್ಣುದೇವನ ಆಶೀರ್ವಾದವು ಸಿಗುವುದು. ಏಕಾದಶಿ ದಿನದಂದು ನಾವು ಏನನ್ನು ತಿನ್ನಬೇಕು, ತಿನ್ನಬಾರದು ಹಾಗೂ ಏಕಾದಶಿ ವ್ರತವನ್ನು ಮುಕ್ತಾಯಗೊಳಿಸುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಏಕಾದಶಿ ವ್ರತವು ದಶಮಿಯ ದಿನದ ಸಂಕಲ್ಪದೊಂದಿಗೆ ಪ್ರಾರಂಭವಾಗುತ್ತದೆ. ಏಕಾದಶಿಯ ದಿನದಂದು ಉಪವಾಸ ಮತ್ತು ದ್ವಾದಶಿಯ ದಿನದಂದು ಪಾರಣೆ. ಇದು ಮೂರು ದಿನಗಳವರೆಗೆ ಹರಡಿರುವುದರಿಂದ ಇದನ್ನು ದಿನತ್ರಯ ಅಥವಾ ಮೂರು ದಿನಗಳ ವ್ರತ ಎಂದು ಕರೆಯಲಾಗುತ್ತದೆ. ಎಲ್ಲ ಒಟ್ಟಿಗೆ ಮೂರು ದಿನಗಳವರೆಗೆ ನೀವು ನಾಲ್ಕು ಊಟವನ್ನು ನಿಷೇಧಿಸಲಾಗುವುದು. ದಶಮಿ ಮತ್ತು ದ್ವಾದಶಿಯಂದು ಸಹ ರಾತ್ರಿಯ ಊಟಕ್ಕೆ ನಿಮಗೆ ಊಟವನ್ನು ಅನುಮತಿಸಲಾಗುವುದಿಲ್ಲ.
ಏಕಾದಶಿ ವ್ರತದಂದು ಏನನ್ನು ತಿನ್ನಬಹುದು? ಏಕಾದಶಿ ವ್ರತದ ದಿನದಂದು ತಾಜಾ ಹಣ್ಣುಗಳು ಸೇವಿಸಬಹುದು ಹಾಗೂ ಎಳನೀರು, ಕೆಲವು ತರಕಾರಿಗಳನ್ನು ನೀವು ಹಸಿಯಾಗಿ ತಿನ್ನಬಹುದು. ಎಲ್ಲ ರೀತಿಯ ಬೀಜಗಳು ಮತ್ತು ಅವುಗಳಿಂದ ಪಡೆದ ಎಣ್ಣೆಗಳನ್ನು ಬಳಸಬಹುದಾಗಿದೆ. ಆಲೂಗೆಡ್ಡೆಯಂತಹ ಭೂಮಿಯ ಆಳದಲ್ಲಿ ಬೆಳೆಯುವ ಕೆಲವು ಆಹಾರವನ್ನು ಸೇವಿಸಬಹುದು, ಅಂದರೆ ಗೆಣಸನ್ನು ಸಹ ಸೇವಿಸಬಹುದು. ಏಕಾದಶಿ ವ್ರತದ ದಿನವೂ ನೀವು ಸಕ್ಕರೆ ಮತ್ತು ಹಾಲನ್ನು ಸಹ ಸೇವಿಸಬಹುದು. ಶುದ್ಧ ಉಪ್ಪು, ಕರಿಮೆಣಸು, ಖಾರದ ಬದಲು ನೀವು ಕರಿಮೆಣಸನ್ನು ಬಳಸಬಹುದು. ತಾಜಾ ಶುಂಠಿ ಮತ್ತು ಅರಿಶಿಣವನ್ನು ಸಹ ಬಳಸಬಹುದು. ಏಕಾದಶಿ ವ್ರತದಂದು ಇಷ್ಟನ್ನು ಬಳಸಿ ಆ ನಂತರ ಸಾಬುದಾನ ಹಾಗೂ ಅದರಿಂದ ತಯಾರಿಸಿದ ಆಹಾರವನ್ನು ಸಹ ನೀವು ಸೇವಿಸಬಹುದು. ಏಕಾದಶಿ ವ್ರತದ ದಿನದಂದು ಏನನ್ನು ತಿನ್ನಬಾರದು ಎಂದರೆ, ಏಕಾದಶಿ ವ್ರತದ ಸಮಯದಲ್ಲಿ ಧಾನ್ಯಗಳನ್ನು, ದ್ವಿದಳ ಧಾನ್ಯಗಳು ಮತ್ತು ಬೀನ್ಸ್ನಂತಹ ಆಹಾರವನ್ನು ಸೇವಿಸಬಾರದು. ಆಧ್ಯಾತ್ಮಿಕ ಬೆಳವಣಿಗೆಗೆ ಯೋಗ್ಯವಲ್ಲವೆಂದು ಪರಿಗಣಿಸಲಾಗುತ್ತದೆ. ಹಾಗೂ ಈರುಳ್ಳಿ, ಬೆಳ್ಳುಳ್ಳಿ, ಮದ್ಯ, ಮೊಟ್ಟೆ, ಮಾಂಸಾಹಾರವನ್ನು ಸೇವಿಸಬಾರದು. ವಿಷ್ಣುವಿಗೆ ಧಾನ್ಯಗಳನ್ನು ಭೋಗ ಅಥವಾ ನೈವೇದ್ಯವಾಗಿ ಅರ್ಪಿಸಲಾಗಿದ್ದರೆ ಭಕ್ತರು ಅದನ್ನು ಪ್ರಸಾದವಾಗಿಯೂ ಸೇವಿಸಬಹುದು. ಅಂದರೆ ಇದು ಅವಲಕ್ಕಿಯಿಂದ ಮಾಡಿದರೆ ಒಳ್ಳೆಯದು. ಅನ್ನದಿಂದ ಮಾಡಿರುವ ನೈವೇದ್ಯವನ್ನು ಇಡಬಾರದು ಹಾಗೂ ತುಳಸಿ ತೀರ್ಥವನ್ನು ಮರೆಯದೇ ಇಡಬೇಕು. ನಿಮ್ಮ ವ್ರತವು ಮುಗಿಸುವ ಸಮಯದಲ್ಲಿ ನೀವು ತುಳಸಿ ತೀರ್ಥವನ್ನು ಸೇವಿಸಿ ಆ ನಂತರ ವ್ರತವನ್ನು ಮುಗಿಸಬಹುದು. ಇನ್ನು ಏಕಾದಶಿ ವ್ರತವನ್ನು ತ್ಯಜಿಸುವುದು ಹೇಗೆ ಎಂದರೆ, ಏಕಾದಶಿ ವ್ರತವನ್ನು ಮಾಡಿದ ಜನರು ಏಕಾದಶಿಯ ಮರುದಿನ ಅಂದರೆ ದ್ವಾದಶಿಯ ದಿನದಂದು ಸೂರ್ಯೋದಯದ ನಂತರ ಪಾರಣ ಮಾಡುವ ಮುಹೂರ್ತದೊಳಗೆ ವಿಷ್ಣುವನ್ನು ಪೂಜಿಸಿ ಆತನಿಗೆ ನೈವೇದ್ಯವನ್ನು ಅರ್ಪಿಸಿ ಬಳಿಕ ಉಪವಾಸ ವ್ರತವನ್ನು ತ್ಯಜಿಸಬೇಕು. ಯಾವುದೇ ಏಕಾದಶಿ ವ್ರತ ಇದ್ದರೂ ಈ ನಿಯಮಗಳನ್ನು ಪಾಲಿಸುವುದು ಉತ್ತಮ. ಈ ನಿಯಮಗಳು ಕೇವಲ ಜಯ ಏಕಾದಶಿ ಅಥವಾ ಇನ್ನಾವುದೇ ಏಕಾದಶಿ ವ್ರತಕ್ಕೆ ಸೀಮಿತವಾಗಿರದೆ ಎಲ್ಲ ಏಕಾದಶಿ ವ್ರತಕ್ಕೂ ಈ ನಿಯಮಗಳು ಸೇರಿರುತ್ತವೆ. ಇದರ ಜೊತೆಗೆ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. ಹರೇ ಶ್ರೀನಿವಾಸ.